Hey guys, ಹೆಂಗದೀರಿ ಎಲ್ಲರೂ? ನಾನಂತೂ ಮಸ್ತ್ ಅದೀನಿ. ಹೋಪ್ ನೀವು ಎಲ್ಲರೂ ಮಸ್ತ್ ಅದೀರಿ ಅಂತಂದೇಳಿ. And today we are going for shopping in V2. V2 ಒಳಗೆ ಆಫರ್ ಬಿಟ್ಟಾರೋ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ನಾವು ಇವತ್ತು ಶಾಪಿಂಗ್ ಮಾಡಕ್ಕೆ ಹೊಂಟೀವಿ. ಯೂಶ್ವಲಿ ಅಲ್ಲಿ ಅಫೋರ್ಡಬಲ್ ಇರ್ತಾವ. So let's go.
Yes, we reached the V2. So ನಾವು ಡೈರೆಕ್ಟ್ಲಿ ಸೆಕೆಂಡ್ ಫ್ಲೋರಿಗೆ ಹೋದ್ವಿ, ಯಾಕಂತಂದ್ರೆ first floor is of men's. So first ನಾವು ನೋಡಿದ್ದ ಇಲ್ಲಿ ಕ್ರಾಪ್ ಟಾಪ್ಸ್. ಕ್ರಾಪ್ ಟಾಪ್ಸ್ ಅಂತೂ ಮಸ್ತ್ ಇದ್ವ, ನನಗಂತೂ ಭಾಳ ಲೈಕ್ ಆದ್ವ. ಆಮೇಲೆ ಇದ್ರ ಒಳಗೆ ಸ್ಲೀವ್ಲೆಸ್ ಲೈಕ್ ಜಿಮ್ ವೇರ್ ಥರ ಇದ್ವಿ. You can use them also like a gym wear and affordable ಇದ್ವ. 300 ಇಂದ 400, ಸ್ಟಾರ್ಟಿಂಗ್ ಫ್ರಮ್ 150 ಇಂದಾನು ಇದ್ವ. They were amazing. ನಂಗಂತೂ ಭಾಳ ಇಷ್ಟ ಆದ್ವು. ಪೇಸ್ಟಲ್ ಕಲರ್ಸ್ನಾಗೂ ಇದ್ವ, ಡಾರ್ಕ್ ಕಲರ್ಸ್ನಾಗೂ ಇದ್ವ. And coming to the jacket, jacket ಮತ್ತು ಕ್ರಾಪ್ ಜಾಕೆಟೂ ಇದ್ವ. ಆ್ಯಂಡ್ ಕ್ರಾಪ್ ಟಾಪ್ ನೀವು ನೋಡಾಕತ್ತಿರ್ಬೋದು, ಕಲೆಕ್ಷನ್ ಅಂತೂ ಮಸ್ತ್ ಬಂದಾವ. ಡೈಲಿ ವೇರ್, ಕಾಲೇಜ್ ವೇರ್ ಎರಡಕ್ಕೂ ನೀವು ಈಸಿಯಾಗಿ ಯೂಸ್ ಮಾಡ್ಬೋದು ಕ್ಯಾಶುವಲ್ ಇದ್ದಾಗ. And coming to the T shirt, T shirt ಒಳಗೂ ಭಾಳ ಆಪ್ಷನ್ಸ್ ಇದ್ವ. ಡೈಲಿ ವೇರ್ನು ಮಾಡ್ಬೋದು ಆ್ಯಂಡ್ ಕಾಲೇಜಿಗಂತೂ ಪರ್ಫೆಕ್ಟ್. ಅದ್ರೊಳಗೂ ನಮ್ದು ಸಿವಿಲ್ ಡ್ರೆಸ್ ಐತಿ. ಸಿವಿಲ್ ಡ್ರೆಸ್ ಇದ್ದವ್ರಿಗಂತೂ ಯೂನಿಫಾರ್ಮ್ ಇಲ್ಲ, ಡೈಲಿ ನಾವು ಸಿವಿಲ್ ಡ್ರೆಸ್ ಹಾಕೊಂಡು ಹೋಗ್ಬೇಕಂತಂದ್ರೆ it is very difficult every day ಒಂದೊಂದು ಔಟ್ಫಿಟ್ ಚೂಸ್ ಮಾಡೋದು. ಸೊ ಅಂಥವ್ರಿಗಂತ್ರೂ ಫುಲ್ ಅಫೋರ್ಡಬಲ್ ಅದಾವ. And coming to the T shirts, T shirt ಮುಗೀತೀಗ shirt. Shirt ಅಂದ್ರು ಫುಲ್ ಅಂದ್ರೆ ಫುಲ್ ಮಸ್ತ್ ಅದಾವ. ನಂಗಂದ್ರೆ ಶರ್ಟ್ಸ್ ಭಾಳ ಇಷ್ಟ ಆದ್ವ. ಆ್ಯಂಡ್ ಇವ್ರ ಕಡೆ ಲೆಗ್ಗಿನ್ ಅಷ್ಟಲ್ಲ, ನಾರ್ಮಲ್ ಆಗಿ ಸ್ಟ್ರೇಟ್ ಪ್ಯಾಂಟ್ಸೂ ಅದಾವ. You can wear them in short kurta. Usually ನಾ ಶಾರ್ಟ್ ಕುರ್ತಾ ಒಳಗೆ ಸ್ಟ್ರೇಟ್ ಪ್ಯಾಂಟ್ಸ್ ಯೂಸ್ ಮಾಡ್ತೀನಿ and they look great. And coming to the jeans, jeans ಒಳಗಂತೂ ಬಾಪ್ರೆ, ಇವ್ರ ಕಡೆ ವೈಲ್ಡ್ ಆಪ್ಷನ್ಸ್ ಅದಾವ. ನಂಗಂತೂ ಆಲ್ಮೋಸ್ಟ್ ಜೀನ್ಸ್ ಕಲೆಕ್ಷನ್ ಇವರು ಭಾಳ ಇಷ್ಟ ಆದ್ವ. And they starts from just 400, 400 ಇಂದ 800 ಮಟ ಅದಾವ ಪ್ರೈಸ್ ಒಳಗೆ. And they are many, like ಭಾಳ ಅಂದ್ರೆ ಭಾಳ ಆಪ್ಷನ್ಸ್ ಅದಾವ. ಕಲರ್ ಆಪ್ಷನ್ಸ್ ಆತ, ಶೇಡ್ ಆಪ್ಷನ್ಸ್ ಆತ, you can go with them. And ಸೈಜುನು S ಇಂತ ಹಿಡಿದ್ರೆ XXL ಮಟಾನು ಅದಾವ, ಫುಲ್ ವೈಲ್ಡ್ ಅದಾವ. And coming to the shorts, ಮನಿ ಒಳಗೆ ಕಂಫರ್ಟಬಲ್ ಅಂತಂತಂದ್ರೆ ಯೂಶ್ವಲಿ ಎಲ್ಲ ಗರ್ಲ್ಸು ಶಾರ್ಟ್ಸ್ ಹಾಕೋತಾರೆ. ಸೊ ಶಾರ್ಟ್ಸ್ ಒಳಗಂತ್ರೂ ಪ್ರಿಂಟ್ ಆಗಲಿ, ಕಲರ್ ಆಗಲಿ, and they are cotton fabric and ಭಾಳ ಅಫೋರ್ಡಬಲ್ನು ಅದಾವ ಅಂತ ಅನಿಸ್ ನಂಗೆ. ಜಸ್ಟ್ ಫ್ರಮ್ 150 ಟು 300 ಒಳಗನ ಅದಾವ. ಅಷ್ಟೇನು ಕಾಸ್ಟ್ಲಿನೂ ಇಲ್ಲ. ಆ್ಯಂಡ್ ಅಂದ್ರೆ ಹಂಗೆ ಚೀಪ್ ಅಂತನೂ ಅಲ್ಲ, ಕಾಸ್ಟ್ಲಿ ಅಂತನೂ ಅಲ್ಲ, ಅದೆಷ್ಟೆಷ್ಟು ವರ್ತ್ ಮಾಡ್ತೈತೆ ಅಷ್ಟಷ್ಟು ಅದಾವ. And next coming to the palazzos, palazzos ಒಳಗೂ ವೈಲ್ಡ್ ಅಂತಂದ್ರೆ ವೈಲ್ಡ್ ಆಪ್ಷನ್ಸ್ ಅದಾವ. ಪ್ರಿಂಟೆಡ್ ಅದಾವ, ನಾರ್ಮಲ್ ಸ್ಟ್ರೇಟ್ ಲೈನ್ ಅದಾವ. ಆ್ಯಂಡ್ ನನಗೆ ಭಾಳ ಇಷ್ಟ ಆಗಿದ್ದಂತಂತಂದ್ರೆ ಅದ ಫ್ಲೋರಲ್ ಪ್ರಿಂಟ್ ನಾನು ನಿಮ್ಗೆ ತೋರ್ಸಾಕತ್ತೀನಿ. And next coming to the kurta, kurta ಒಳಗಂತೂ ಫುಲ್ ಸೆಟ್ ಅದಾವ, ಕಾರ್ಡ್ ಸೆಟ್ ಅದಾವ, ಎಲ್ಲ ಸೈಜು ಅದಾವ. ಆ್ಯಂಡ್ ಕುರ್ತಾ ನಂಗೆ ಜಾಸ್ತಿ ಇಷ್ಟ ಆಗಿದ್ದಂತಂತಂದ್ರೆ ಕುರ್ತಾನ, because kurta ಒಳಗೆ ವೈಲ್ಡ್ ಅಂದ್ರೆ ಭಾಳ ವೈಲ್ಡ್ ಆಪ್ಷನ್ಸ್ ಅದಾವ, ಕಲರ್ಸುನು ಹಂಗ ಅದಾವ. Straight kurtas and with pant and veil ಎಲ್ಲ ಫುಲ್ ಸೆಟ್ ಅದಾವ. And this will start from 600, I think so. 600 ಇಂತ 1500 ಮಟಾನು ಅದಾವ. ಆಮೇಲೆ ಈಗ ಫೆಸ್ಟಿವಲ್ ಬರಾಕತೈತಿ, ಫೆಸ್ಟಿವಲ್ಗಂತೂ ಪರ್ಫೆಕ್ಟ್ ಅಂತಂದೇಳಿ ಹೇಳ್ಬೋದು. ಅಷ್ಟ್ ಮಸ್ತ್ ಅದಾವ, ಕಲರ್ ಆತ, ಡಿಸೈನ್ ಆತ. ನನಗಂತೂ ಕುರ್ತಾಸ್ ಭಾಳ ಅಂತಂದ್ರ ಭಾಳ ಇಷ್ಟ ಆದ್ವ. ನೀವು ಹೋದ್ರಿ ಅಂತಂತಂದ್ರೆ, like some people like kurtas more, especially like ನಮ್ಮ ಮಮ್ಮಿ ಎಲ್ಲ, ನಮ್ಮ ಮಮ್ಮಿ ಕುರ್ತಾ ಭಾಳ ಇಷ್ಟ ಆಗ್ತಾವ. ಅವ್ರಂತೂ ಹೋದ್ರೆ ಬಿಡೋದೇನೇ ಇಲ್ಲ. And you can see here, ಇದು ಕಲರ್ ಆ್ಯಂಡ್ ಡಿಸೈನ್ ನಂಗಂತೂ ಫುಲ್ ಇಷ್ಟ ಆಗ್ಬಿಟ್ಟಿತ್ತು. ಇದು ಮಸ್ತ್ ಅಂತಂತಂದ್ರೆ ಮಸ್ತ್ ಇದ್ವು. And next we went to the next section. ಇದು ಅನಾರ್ಕಲಿ ಕುರ್ತಾಸ್. ಅನಾರ್ಕಲಿ ಕುರ್ತಾಸ್ ಅಂದ್ರು ಲೈಕ್ ನಂಗಂತೂ ಫುಲ್ ಇಷ್ಟ ಆದ್ವು. ಎಸ್ಪೆಷಲಿ ನೀವೇನಾರ ಫೆಸ್ಟಿವಲಿಗೆ ತಗೊಳಕತ್ತೀರಿ ಅಂತಂತಂದ್ರೆ ಪರ್ಫೆಕ್ಟ್. ಅನಾರ್ಕಲಿ ಕುರ್ತಾಸುನು ವರ್ತ್ ಇದ್ವು. 600 ಇಂತ ಒಂದ್ 800 ಹಿಂಗಿದ್ವು. ಆಮೇಲೆ ನನಗ್ ಭಾಳ ಇಷ್ಟ ಆಗಿದ್ದಂದ್ರೆ ಈ ಕುರ್ತಾಸ್ ಒಂಥರ ಯುನಿಕ್ ಅದಾವ. And look at the colours, purple ಐತಿ, white, black, red and green colour ಎಲ್ಲ ಅದಾವ. ಆಮೇಲೆ ರೇಟುನು ನೋಡ್ಬೋದು ನೀವು, 1300 and 1000 ಹಿಂಗ ಅದಾವ. ಇದು ನೋಡಿ, ನಾ ತೋರ್ಸಾಕತ್ತಿದ್ ನಿಮ್ಗೆ ಇದು 1300 ಐತಿ. ಆ್ಯಂಡ್ ನೆಕ್ಸ್ಟ್ ರೆಡ್ ಕಲರುನು 1300 ಐತಿ, ಬಟ್ ಬ್ಲ್ಯಾಕ್ ಸ್ವಲ್ಪ ಅಫೋರ್ಡಬಲ್ ಐತಿ, like it is 1050 something ಐತಿ. ಆಮೇಲೆ 970 ಐತಿ white, and this purple colour also 1490 ಅಂತಂದು ಹೇಳಿ ಐತಿ. ಹಿಂಗನ ಅಫೋರ್ಡಬಲ್ ಪ್ರೈಸ್ ಒಳಗೆ ಅದಾವಂತ ನಂಗೆ ಅನಿಸ್ತೆ, because they are full set, top, pant and veil ಎಲ್ಲ ಫುಲ್ ಸೆಟ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಗ್ತಾವ 1000 ಅಂತಂತಂದ್ರ, ಬಟ್ they worth it ಅಂತ ಅನಿಸ್ತು ನಂಗೆ. ಆಮೇಲೆ ಡಿಸೈನ್ಸ್ ಅಂದ್ರು ಅನಾಹುತ ಅದಾವ. ಸೀರಿಯಸ್ಲಿ ನಂಗಂತೂ ಭಾಳ ಇಷ್ಟ ಆದ್ವು, because ಇಷ್ಟು ವೈಲ್ಡ್ ಕಲೆಕ್ಷನ್ ಹುಬ್ಳಿ ಒಳಗೆ ಎಲ್ಲಿನೂ ನೋಡೇನ ಇದ್ದಿದ್ದಿಲ್ಲ. ನಾವು ಯೂಶ್ವಲಿ ಸಿಬಿಟಿಗೆಲ್ಲ ಹೋದ್ರೆ ಮಾರ್ಕೆಟ್ ಒಳಗೆ ನಮ್ಗೆ ಯಾವ್ಯಾವ ಬೇಕು ಅವಷ್ಟೇ ತೋರಿಸ್ತಾರೆ ನಮ್ಗೆ, ಬಟ್ ಈ ತರ ನೋಡಿದ್ದಿಲ್ಲ. ಆ್ಯಂಡ್ ಲೆಗ್ಗಿನ್ಸು ಅದಾವ ಅವ್ರ ಕಡೆ, ಎಲ್ಲ ಭಾಳ ವೈಲ್ಡ್ ಆಪ್ಷನ್ಸ್ ಅದಾವ. And coming to the cotton kurtas, cotton ಕುರ್ತಾಸುನು ಅದಾವ. ಆಮೇಲೆ ನೈಟ್ ಡ್ರೆಸ್, ನೈಟ್ ಡ್ರೆಸ್ ಎಲ್ಲ ಎಷ್ಟು ಕ್ಯೂಟ್ ಅದಾವ ಅಂತಂದ್ರೆ, ಆಮೇಲೆ ಅದ rate like they are around 600 to 800 ಹಿಂಗೆ ಅದಾವ. ಬಟ್ ಎಷ್ಟು ಪಾಶ್ ಕಾಣ್ತಾವ, ಎಷ್ಟು ರಾಯಲ್ ಕಾಣ್ತಾವ. ನಾ ಈಗ ತೋರ್ಸಾಕತ್ತೀನಲ್ಲ panda type, full black and white, ಅದಂತೂ ಮಸ್ತ್ ಐತೆ. ಆಮೇಲೆ ಅದು ಫ್ಯಾಬ್ರಿಕ್ ಹೆಂಗೈತೆ ಅಂದ್ರೆ ಒಂದು ಸ್ವೆಟರ್ ಇರ್ತೈತಲ್ಲ ಹಂಗೈತೆ. And look at this night dresses, ಇವಂತೂ full like posh ಕಾಣ್ತಾವ ಅಂತಂದ್ರೆ ಇಷ್ಟು ಅಫೋರ್ಡಬಲ್ ಪ್ರೈಸ್ ಅಂತಂತ ಹೇಳಿ ಯೂಶ್ವಲಿ ಅನ್ಸಂಗಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಅದಾವ. ನನಗಂತೂ ಸೀರಿಯಸ್ಲಿ ಭಾಳ ಇಷ್ಟ ಆದ್ವ. ಆ್ಯಂಡ್ ನೆಕ್ಸ್ಟ್ this cotton, ಇವು ಕಾಟನ್ ಕುರ್ತಾಸನ. And look at this red colour, it is so cute, ನಂಗೆ ಫುಲ್ ಇಷ್ಟ ಆಗ್ಬಿಡ್ತದೆ. ಆ್ಯಂಡ್ ಇದು ಒಂಥರ ಡ್ರೆಸ್, ಇದು ಆ್ಯಕ್ಚುಲಿ ಫೆಸ್ಟಿವಲ್ ಫಿಟ್ ಅಂತಂದು ಹೇಳಿ ಹೇಳ್ಬೋದು. You can see there ಒಳಗೆ ಒಂದು ಡ್ರೆಸ್, ಆಮೇಲೆ ಮೇಲೆ jacket. And this yellow colour, I like this yellow colour more, and green ಒಳಗೂ ಮಸ್ತ್ ಐತಿ. And these are like ಆಲಿಯಾ ಕಟ್ ಕುರ್ತಾಸ್ ಅಂತಾರಲ್ಲ, ಆ ಟೈಪುನು ಅದಾವ. ಆ್ಯಕ್ಚುಲಿ ಇಂಥದ ಸೇಮ್ ಪೀಸ್ ನನ್ನ ಕಡೆ ಐತಿ, ಅದು ನಾವು V2 ಒಳಗೆ ತಗೊಂಡಿದ್ದು. ಆಮೇಲೆ ಅನಾರ್ಕಲಿ ಡ್ರೆಸ್ ನಂಗಂತೂ ಇಷ್ಟಿಷ್ಟ ಆಗಿತ್ತು ಅಂತಂದ್ರೆ ನಾ ತಗೊಳ್ಳಬೇಕಂತ ಮಾಡಿದ್ದೆ, ಬಟ್ ತಗೊಳ್ಳಿಲ್ಲ. And price is also ₹1025, affordable ಅಂತ ಹೇಳ್ಬೋದು. ಆಮೇಲೆ these kurtis, these are A line kurtis ಅಂತಾರೆ. ಇದ್ರೊಳಗೆ ನಂಗೆ ಪರ್ಪಲ್ ಕಲರ್ ಭಾಳ ಇಷ್ಟ ಆತ, ನಾ ಅದು ಟ್ರೈನು ಮಾಡ್ಬೇಕಂತ ಅನ್ಕೊಂಡೆ. ಆಮೇಲೆ next coming to this kurtas, ನಂಗಂತೂ ಈ ಕುರ್ತಾಸ್ ಬಿಡೋಕೆ ಆಗತ್ತಿದ್ದಿಲ್ಲ. I again came to that section. ಈ ರೆಡ್ ಕಲರ್ ಅಂತೂ ಜಸ್ಟ್ ಲೈಕ್ ವಾವ್ ಇತ್ತು. ಆ್ಯಂಡ್ ಬ್ಲ್ಯಾಕ್ ನಂಗಡೆ ಫುಲ್ ನಂಗೆ ಇದೆಲ್ಲ ಫುಲ್ ಎಲ್ಲ ಕಲರು ತೊಗೊಂಡ್ಬಿಡ್ಲೇನ ಅಂತ ಅನ್ಸಾಕತ್ತಿತ್ತು. ಯೂಶಲಿ ಅಷ್ಟು ಮಸ್ತ್ ಇದ್ವು. And purple colour also full unique ಅದಾವ, ಮತ್ತು ಆಮೇಲೆ ಅಷ್ಟು ಅಫೋರ್ಡಬಲ್ ಅದಾವ. And short kurtas also. And look at this pink kurta ಯಾರ್, this is amazing. One ಟೈಮ್ದಾಗ ನಾ ಇಂಥ ಕುರ್ತಾ ಎಷ್ಟು ಹುಡುಕೀನಿ. ಆ್ಯಂಡ್ ಅದ್ರೊಳಗೂ pink colour just like a wow. And ಇಲ್ಲಿ ಪರ್ಪಲ್ ಒಂಥರ ಆಯ್ತಲ್ಲ, that is also good. And I just love them all. And ಅದ್ರೊಳಗೆ ಪ್ರಿಂಟ್ ಎಲ್ಲ like I just like them a lot. ನಾ ಹೇಳ್ದಂಗೆ these are basic pants. ನಿಮ್ಗೆ ಏನಾರ ಟೈಟ್ ಫಿಟೆಡ್ ಪ್ಯಾಂಟ್ಸ್ ಏನಾರ ಅಷ್ಟು ಇಷ್ಟ ಆಗೋದಿಲ್ಲ ಅಂತಂತಂದ್ರೆ, ಲೆಗಿನ್ ಇಷ್ಟ ಆಗಲ್ಲ ಅಂತಂದ್ರೆ, you can go with this, full comfortable ಇರ್ತಾವ.
And next we came to the kids section. Kids section
ಅದ್ರೊಳಗು ಹುಡುಗ್ಯಾರು, ಗರ್ಲ್ಸ್, ಸ್ಮಾಲ್ ಗರ್ಲ್ಸಿನ ಅರ್ಬಿ ಅಂತೂ ಇಷ್ಟು ಕ್ಯೂಟ್ ಕ್ಯೂಟ್ ಇದ್ವ ಅಂತಂದ್ರೆ ನನಗಂತೂ ವಿದೌಟ್ ಎನಿ ರೀಸನ್ ತಗೋಬೇಕಂತಂದು ಹೇಳಿ ಅನ್ಸಾಕತ್ತಿತ್ತ. Pant, top and frocks, mini skirts ಎಲ್ಲ ಇದ್ವು. ಆ್ಯಕ್ಚುಲಿ ನಾ ಇದು ಜಾಸ್ತಿ ವಿಡಿಯೋ ತೊಗೊಂಡಿಲ್ಲ. ಎಸ್, ನನ್ಗೆ ಯಾವ್ಯಾವ ಲೈಕ್ ಆಗ್ತಾವ ಅದರದಷ್ಟೇ ಶಾರ್ಟ್ ತೊಗೊಂಡು ಬಂದೀನಿ. If you want small children's video means ಅದ ಒಂದು ಫುಲ್ ದೊಡ್ಡ ಸೆಕ್ಷನ್ ಐತಿ, ಕಮೆಂಟ್ ಮಾಡಿರಿ, ನಾ ಅದು ವಿಡಿಯೋ ಮಾಡ್ಕೊಂಡು ಬಂದು ಹಾಕ್ತೀನಿ. ಆ್ಯಂಡ್ ಬಾಯ್ಸಿನ ಫುಲ್ ದೊಡ್ಡ ಕಲೆಕ್ಷನ್ ಇದ್ವು. ಆ್ಯಂಡ್ ನಾವು ಅಷ್ಟು ನೋಡ್ಕೊಂಡು ಮನೆಗೆ ಬಂದ್ವಿ. And if you like this video, please do like, share and subscribe to my channel. And next ನಾ ಯಾವ ಮಾಲ್ ಎಕ್ಸ್ಪ್ಲೋರ್ ಮಾಡ್ಬೇಕಂತನೂ ಹೇಳ್ರಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನಾವು ಪಾನಿಪುರಿ ತಿಂದು again we came back to the home. Bye bye.